ನಮಸ್ಕಾರ ಎಲ್ರಿಗೂ. ಇದು ಫುಲ್ ಬ್ಯುಸಿ ಶನಿವಾರ ರೂಟೀನ್ ಅಂತ ಹೇಳ್ಬೋದು. ಯಾಕಂದ್ರೆ ಶನಿವಾರ ಸೆಕೆಂಡ್ ಸ್ಯಾಟರ್ಡೇ ಇರೋದ್ರಿಂದ ನಮ್ಮ ಚಂದನ್ ಸ್ಕೂಲ್ ರಜೆ ಇತ್ತು. ಹಾಗಾಗಿ ಬಾಕ್ಸಿಗೆ ಏನು ಮಾಡ್ಬೇಕನ್ನೋ ಟೆನ್ಷನ್ ಇರಲಿಲ್ಲ. ಒಂದು ಸ್ವಲ್ಪ ಹೊತ್ತು ಲೇಟಾಗಿ ಎದ್ದರು. ಯಜಮಾನ್ರದು ಫಸ್ಟ್ ಶಿಫ್ಟ್ ಇತ್ತು, ಸ್ವಲ್ಪ ಲೇಟಾಗಿ ಎದ್ರಾಯಿತು ಅಂತ 7:30ಗೆ ಎದ್ದು ಎಲ್ಲ ಕಸ ಅದು ಗುಡಿಸಿ, ಅವರಿಬ್ಬರು ಇನ್ನೂ ಮಲ್ಕೊಂಡಿದ್ರು. ಕಸ ಗುಡಿಸಿ ನೆಲ ಒರೆಸಿ ಆಮೇಲೆ ಸ್ನಾನ ಮಾಡಿ ತಿಂಡಿಗೆ ರೆಡಿ ಮಾಡೋದಕ್ಕೆ ಅವರಿಬ್ಬರು ಎದ್ದರು. ಆದರೂ ಚಂದಂದು FA ಐತಿ, FA one time practice ಮಾಡಿಸ್ಬೇಕು. ಹೆಂಗೂ ಅದೇ ಟೈಮಿಗೆ ಹೇಳ್ತಾನೆ ಅವ್ನು, 7:30 ಹಿಂಗೆ ಎದ್ನು ಅಂದ್ರೆ ಒಂದು ತಾಸು ಓದಿಸಿದ್ರಾಯ್ತು ಅಂತೇಳಿ ನಾನು ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ತಿಂಡಿ ರೆಡಿ ಮಾಡ್ತಾಯಿದ್ದೆ. ತಿಂಡಿ ರೆಡಿ ಅಂದ್ರೆ ಏನು ಬಾಕ್ಸ್ ಇಲ್ಲ ಮತ್ತು ರಜೆ ಇತ್ತು ಅಂದ್ರೆ ನಾವು ಏನು ಪಡ್ಡು ದೋಸೆ ಈ ಥರದ್ದು ತಿಂಡಿ ಅಂತ ಮಾಡ್ಕೊಳ್ಳಲ್ಲ, ಉಪ್ಪಿಟ್ಟು ಮಾಡ್ಕೊತಾ ಇದ್ವಿ. ನಮ್ಗೆ 3 ಜನಕ್ಕೆ, ನನಗೆ ಚಂದು ಚಿರಂತಗ. ಮತ್ತು ಇನ್ನೊಂದು ಒಂದು 4 ಫಾಲ್ ಹಚ್ಚುವಿದ್ದು ನಾನು, ಒಂದು 4 ಫಾಲ್ ಹಚ್ಚಬೇಕಿತ್ತು. ಯಾಕಂದ್ರೆ 3 ಗಂಟೆ ಟ್ಯೂಷನ್ ಇತ್ತು ಇವತ್ತು. ಸ್ಯಾಟರ್ಡೇ ಇರೋದ್ರಿಂದ ನವೋದಯ ಮೊರಾರ್ಜಿಯವರು 3 ಗಂಟೆಗೆ ಟ್ಯೂಷನ್ಗೆ ಬರ್ತಾರೆ, ರೆಗ್ಯುಲರ್ ಬರೋರು 4 ಗಂಟೆ ಟ್ಯೂಷನ್ ಬರ್ತಾರೆ. ಹಾಗಾಗಿ ಒಂದು 4 ಸೀರೆ ಫಾಲ್ ಹಚ್ಕೋಬೇಕಿತ್ತು. ಹಂಗೆ ನಾನು ಆಲ್ಮೋಸ್ಟ್ ಸ್ಟಿಚಿಂಗ್ದು ಏನಾದರೂ ಇತ್ತು ಅಂದ್ರೆ ಅವನಿಗೆ ರಜೆ ಇದ್ದಾಗ ಮತ್ತು ಯಜಮಾನ್ರು ಡ್ಯೂಟಿಗೆ ಹೋದ ಟೈಮ್ನಾಗ ಮಾಡ್ಕೋತೀನಿ, ಇಲ್ಲಾಂದ್ರೆ ಬೆಳಗ್ಗೆ ಆಗಲ್ಲ. ಯಾಕಂದ್ರೆ ನಾವು ಒಂದೇ ಬಿಲ್ಡಿಂಗ್ನಾಗ ಒಂದೇ ಕಂಪ್ನಿಯವ್ರು ಇದ್ದೀವಿ, ಎಲ್ರಿಗೂ ಒಂದು ಟೈಮಾಗ ನಾವು ಒನ್ ಟೈಮ್ ನೈಟ್ ಶಿಫ್ಟ್ ಇದ್ದೇ ಇರುತ್ತೆ. ಮಷಿನ್ ಸೌಂಡ್ ಆಯಿತು ಅಂದ್ರೆ ಅವರಿಗೂ ಡಿಸ್ಟರ್ಬ್ ಆದಂಗೆ ಆಗುತ್ತೆ ಅಂಥೇಳಿ ನಾನು ಎಲ್ರದ್ದು ಡ್ಯೂಟಿ ನೋಡಿಕೊಂಡು ಎಲ್ರಿಗೂ ಆಲ್ಮೋಸ್ಟ್ ಸೆಕೆಂಡ್ ಸ್ಯಾಟರ್ಡೇ ಅಂದರೆ ಎಲ್ರಿಗೂ ರಜೆ ಇರುತ್ತೆ ಮಕ್ಕಳಿಗೆ. ಹಾಗಾಗಿ ಅದೇ ಟೈಮ್ನ ಸ್ಟಿಚಿಂಗ್ದು ಇಟ್ಕೊಂಡಿರ್ತೀನಿ. ಏನು ಫಾಲ್ ಹಚ್ಚೋದು ಲೇಟ್ ಅಂತ ಏನಲ್ಲ, ಯಾಕಂದರೆ ಎಲ್ಲ ಸೀರೆಗೂ ಒನ್ ಟೈಮು ಹೊಲಿಗೆ ಹಾಕೊಂಡ್ಬಿಟ್ವಿ ಅಂದ್ರೆ ಆಮೇಲೆ ಏನಂದ್ರೆ ಫಟಾಫಟಾಗಿ ಕೈ ಹೊಲಿಗೆ ಆರಾಮ್ಸೆ ಮಾಡ್ಕೋಬೋದು ಅಂಥೇಳಿ. ಆದ್ರೆ ನಾನು ಮಷಿನ್ ಮೇಲೆ ಕುತ್ಕೋಬೇಕು ಅಂದ್ರೆ ಚಿರಂತ್ ಮಲಗಿದಾಗ ಮಾತ್ರ ನಾನು ಮಷಿನ್ ಮ್ಯಾಗ ಕುತ್ಕೋತೀನಿ. ಯಾಕಂದ್ರೆ ಅವನು ನಾನು ಹೊಲಿತೀನಿ ಅಂಥೇಳಿ ಮೇಲೆ ಬಂದು ಮೇಲೆ ಬಂದು ಕೂತ್ಕೋತಾನ. ಸಂಡೇ ಸ್ಯಾಟರ್ಡೇ ರಜೆ ಇತ್ತು ಅಂದರೆ ಎಲ್ಲ ಉತ್ತರ ಕರ್ನಾಟಕ ಸ್ಪೆಷಲ್ ಅಡುಗೆಗಳ. ಮತ್ತು ಇನ್ನೊಂದು ಏನಂದ್ರೆ ಇದೇ ಟೈಮ್ ಅಂತಿರಲ್ಲ, ಅವಾಗೆಲ್ಲ ಟೈಮ್ ಸಿಗೋದು. ಹಾಗಾಗಿ ಸ್ವಲ್ಪ ಲೇಟಾಗಿನೂ ಎದ್ದು ಅಡುಗೆಗಳು ಮಾಡ್ಕೋತೀವಿ. ಇನ್ನು ಯಜಮಾನ್ರು ಫಸ್ಟ್ ಶಿಫ್ಟ್ ಇತ್ತು ಅಂದ್ರೂ ಇನ್ನು ಸ್ವಲ್ಪ ಲೇಟಾಗಿ ಏಳ್ಬೇಕಾಗತ್ತೆ. ಯಾಕಂದ್ರೆ ಸೆಕೆಂಡ್ ಇತ್ತು ಅಂದ್ರೆ ಮತ್ತು ತಿಂಡಿ ಮಾಡಿಂದ ಅಡುಗೆ ಗಿಡ್ಗೆ ಮಾಡಬೇಕಾಗತ್ತೆ. ನಾವು ಅಷ್ಟೇ ಇರೋದ್ರಿಂದ ಏನು ಮಾಡಿಕೊಂಡು ತಿನ್ಬೋದು. ಮತ್ತು ಅವನ್ನ 4 ಸೀರೆ ಫಾಲ್ ಹಚ್ಚಿ ಮುಗಿಸಿದ್ರೆ ನಂದು ಸ್ವಲ್ಪ ಕೆಲಸ ಕಡಿಮೆ ಆದಂಗೆ ಆಗುತ್ತೆ ಅಂಥೇಳಿ. ಅಂದ್ರೆ 3 ಗಂಟೆ ಒಳಗೆ ನಂದೆಲ್ಲ ರೂಟೀನು ಮುಗಿಬೇಕು. ಮತ್ತು ಒಂದು FA ಇರೋದ್ರಿಂದ ಅವನಿಗೂ FA ಟೈಮಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕು. ನಾನು ಟ್ಯೂಷನ್ ಟೈಮ್ನಾಗ ಅವನಿಗೆ ಪ್ರಾಕ್ಟೀಸ್ ಮಾಡ್ಸೋಂಗಿಲ್ಲ, ಯಾಕಂದ್ರೆ ಬರೀ ಅವ್ನ ಕೇರ್ ಮಾಡ್ದಂಗೆ ಆಗುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದ್ರೆ ಟ್ಯೂಷನ್ ಮುಗಿದ ಮೇಲೇ ಅವನಿಗೆ ಪ್ರಾಕ್ಟೀಸ್ ಮಾಡ್ಸೋಕೆ ಕೂಡಿಸ್ತೀನಿ. ಇಲ್ಲಿ ಟ್ಯೂಷನ್ಕಿಂತ ಮೊದಲೇ ಪ್ರಾಕ್ಟೀಸ್ ಮಾಡಿಸ್ತೀನಿ. ಹಿಂಗೆ ರಜೆ ಅದು ಇತ್ತು ಅಂದ್ರೆ ಮೊದಲೇ ಟೈಮ್ ಯಾವಾಗಿರುತ್ತೋ ಆವಾಗೇ ಒನ್ ಟೈಮ್ ಪ್ರಾಕ್ಟೀಸ್ ಮಾಡಿಸಿ ಕ್ವಶನ್ಸ್ ಎಲ್ಲ ಹಾಕಿ ಕೊಟ್ಬಿಟ್ರೆ ಅವ್ನ ಪಾಡಿಗೆ ಅವ್ನು ಬರ್ಕೋತ ಕೂತ್ಕೋತಾನೆ. ಚಿರಂತಿದ್ರೆ ಅವ್ನ ಪಾಡಿಗೆ ಅವನು ಆಡ್ಕೋತ ಕೂತ್ಕೋತಾನೆ.
ಇನ್ನು ನಂದು ಅದೊಂದು 4 ಫಾಲ್ ಹಚ್ಚೋದ್ರಿಂದ ನಾನು ಸ್ವಲ್ಪ ಎಲ್ಲ ಕೆಲಸ ಬೇಗ ಬೇಗ ಮಾಡಿಕೊಂಡು, ಯಾಕಂದ್ರೆ ಸಂಡೇ ಅಂತೂ ನನಗೆ ಟೈಮ್ ಸಿಗಂಗಿಲ್ಲ. ಅದಕ್ಕೆ ಸ್ಯಾಟರ್ಡೆ ದಿನವೇ ಅವನ್ನೆಲ್ಲ ಮುಗಿಸ್ಕೊಂಡು ಮಾಡಿದ್ರಾಯಿತು ಅಂಥೇಳಿ ಅವನ್ನ 4 ಫಾಲ್ ಹಚ್ತಾ ಇದ್ದೆ. ನೋಡ್ರಿ, ಅವು ಸೀರೆ ಕಲರು ಎಷ್ಟು ಚೆನ್ನಾಗಿದಾವು. ನಿಮ್ಗೆ ಯಾವ ಕಲರ್ ಇಷ್ಟ ಆಯಿತು, ಯಾವ ಸೀರೆ ಇಷ್ಟ ಆಯಿತು ಅಂಥೇಳಿ ಮಾಡಿಕೊಡ್ರಿ. ಯಾವ ಕೆಲಸ ಮಾಡಿದ್ರೂ ಪ್ಲ್ಯಾನ್ ಮೇಲೆ ಮಾಡಿದ್ರೆ ಬೇಗ ಬೇಗ ಮಾಡ್ಬೋದು ಮತ್ತು ಇನ್ನೊಂದು ಸಕ್ಸಸ್ಸು ಕಾಣ್ಬೋದು. ಯಾಕಂದ್ರೆ ಹೆವಿ ಕೆಲಸ ಇದ್ದಾಗ ನಾವು ಹೆವಿ ಕೆಲಸಗಳನ್ನು ಮಾಡೋಕ್ಕೆ ಟ್ರೈ ಮಾಡಬಾರ್ದು, ಈಸಿಯಾಗಿರೋ ಮಾಡ್ಕೋಬೇಕು. ಸ್ವಲ್ಪ ಏನಾದರೂ ಈ ಥರ ಸ್ಟಿಚಿಂಗ್ದು ಮನೆ ಕ್ಲೀನ್ ಮಾಡೋದಿತ್ತು ಅಂದ್ರೆ ಆಲ್ಮೋಸ್ಟ್ ನಾನು ಏನು ಮಾಡ್ತೀನಿ ಅಂದ್ರೆ ನಮ್ಮ ಮನೆಯವ್ರು ಸೆಕೆಂಡ್ ಶಿಫ್ಟ್ ಇದ್ದಾಗ ಮಾಡ್ತೀನಿ. ಅಂದ್ರೆ ಚಂದು ಚಿರಂತ್ ಮ್ಯಾಕ್ಸಿಮಮ್ 8:30ಗೆಲ್ಲ ಮಲ್ಕೊಂಡ್ಬಿಡ್ತಾರೆ. ನಮ್ಮ ಮನೆಯವ್ರು ಬರೋದು 11:30 ಆಗುತ್ತೆ. ಆ ಟೈಮ್ನಾಗ ಏನು ಮಾಡಿಬಿಡ್ತೀನಿ, ಆವಾಗ ಕೈ ಹೊಲ್ಗೆ ಮಾಡೋಕೆ ಟೈಮ್ ಸಿಕ್ಕಂಗೆ ಆಗುತ್ತೆ. ಇನ್ನೊಂದು ಡಿಸ್ಟರ್ಬೆನ್ಸ್ ಅನ್ಸಂಗಿಲ್ಲ. ಮಕ್ಳು ಅಂದಾಗ ಒಂದಿಲ್ಲ ಒಂದು ಕೆಲಸನ ನಾವು ಮಾಡೋಕೆ ಹೋದ್ರೆ ಅವರು ಒಂದೊಂದು ಮಾಡ್ತಿರ್ತಾರೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಆಲ್ಮೋಸ್ಟ್ ರಾತ್ರಿಗೆ 9 ಗಂಟೆ ಮೇಲೇ ಅವಾಗೆಲ್ಲ ಊಟ ಎಲ್ಲ ಆಗಿ ಕ್ಲೀನ್ ಮಾಡಿಬಿಟ್ಟೆ ಹಾಕೋತ ಕೂತ್ಕೊಂಡ್ರು ಯಜಮಾನ್ರು ಬರೋದು 11 ಗಂಟೆ. ಅಲ್ಲಿ ತನಕ ನನ್ನ ಕೆಲಸ ಮಾಡ್ದಂಗೆ ಅನ್ಸುತ್ತೆ. ಹಾಗಾಗಿ ಇವತ್ತೇನಂದ್ರೆ ಅವು 4 ಸೀರೆ ಮುಗಿಸ್ಬಿಟ್ರಾಯ್ತು. ಮುಗಿಸಿ ನಾಳೆ ಸಂಡೇ ಅಂತೂ ಫುಲ್ ಬ್ಯುಸಿ ಇರುತ್ತೆ, ಇನ್ನು ಅವ್ನು ಮಾಡ್ಕೊಳ್ಳೋದು ಬೇಡ ಅಂಥೇಳಿ ಟ್ರೈ ಮಾಡ್ತೀನಿ 4 ಮಾಡೋಕೆ. ಅಂದ್ರೆ ಹೊಲಿಗೆನೂ ಇವತ್ತೇ ಹಾಕೋಬೇಕು, ತೊಳೆದು ಹಾಕೀನಿ ಫಾಲು. ಅವು 4 ಇವತ್ತೇ ಫಾಲ್ ಹಚ್ಕೋಬೇಕು ಅಂತ ಅನ್ಕೊಳತ್ತೀನಿ. ಆದರೂ ಏನಾಗುತ್ತೆ ಏನೋ, ಯಾಕಂದ್ರೆ ಮಕ್ಕಳಿಗೂ ಟೈಮ್ ಅಂತ ಕೊಡಬೇಕಲ್ಲ. ನಾವೇ ಬರೀ ನಮ್ದು ಬ್ಯುಸಿ ರೂಟೀನ್ ನೋಡಿಕೊಂಡ್ರು ಅವರು ಬೇಜಾರು ಮಾಡ್ಕೋತಾರೆ. ಹಾಗಾಗಿ ಅವು ದೊಡ್ಡವನಿಗೆ ಓದಿಸ್ಬೇಕು, ಚಿಕ್ಕವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಬೇಕು, ಸ್ವಲ್ಪ ಹೊತ್ತು ಮಾತಾಡಬೇಕು. ಅವನ ಜೊತೆನೂ ನಾನು ಟೈಮ್ ಹೆಂಗೆ ಸ್ಪೆಂಡ್ ಮಾಡ್ತೀನಿ ಅಂತ ಅದನ್ನು ಇದ್ರೊಳಗೆ ಶೇರ್ ಮಾಡೀನಿ ನೋಡಿರಿ. ಯಾಕಂದ್ರೆ ಎಷ್ಟು ಕೆಲಸ ಇದ್ದರೂ ಮಕ್ಕಳು ಮುಂದೆ ಇದ್ದಾಗಂತೂ ಯಾವ ಕೆಲಸನೂ ಹೆವಿ ಅನ್ಸಂಗಿಲ್ಲ. ಅಷ್ಟು ತೊಗೊಂಡು ಹೆವಿ ಕೆಲಸನ ಮಾಡಿದರು ಅವ್ರು ನೋಡ್ದಾಗ ಸ್ವಲ್ಪ ನಮಗೆ ಈಸಿನೇ ಅನ್ಸುತ್ತೆ.
ಪಪ್ಪಾಡು.
ಎಲ್ಲಿ?
ಅಮ್ಮ ಪಪ್ಪ.
ಎಲ್ಲಿ?
ಪಪ್ಪ.
ಎಲ್ಲಿ?
ಪಪ್ಪ.
ಎಲ್ಲಿ ಹೋಗ್ಯಾರ?
ಮಮ್ಮಿ ಡ್ಯಾಡಿ ಎಲ್ಲಿ ಚಿಟ್ಟಿಟ್ಟು?
ಬೇಡಪ್ಪ.
ಡ್ಯಾಡಿ ಎಲ್ಲಿ ಚಿಟ್ಟಿಟ್ಟು?
ಬಾಡ ಬೇಡ ಬಾಡ.
ಡ್ಯಾಡಿ ಎಲ್ಲಿ ಚಿಟ್ಟಿಟ್ಟು? ಡ್ಯಾಡಿ ಎಲ್ಲಿ ಚಿಟ್ಟಿ?
ಊಟ ಮಾಡಿದೇನ?
ಡ್ಯಾಡಿ ಎಲ್ಲಿ ಚಿಟ್ಟಿಟ್ಟು?
ಅಲ್ಲ, ಊಟ ಮಾಡಿದಿ? ಏನು?
ಚಪಾತಿ ಬದನೆ.
ಚಪಾತಿ ಬದ್ನಿಕಾಯಿ. ಹೌದಾ? ಹೆಂಗೆ ತಿಂದಿ?
ಮಮ್ಮ ಮಮ್ಮ.
ಹೌದಾ? ನಾಳೆ ಸ್ಕೂಲಿಗೆ ಹೋಗ್ತೀಯಾ? ಹಾಂ, ಸ್ಕೂಲಿಗೆ ಹೋಗಲ್ಲ?
ಪಪ್ಪ ಡ್ಯೂಟಿ.
ಪಪ್ಪ ಡ್ಯೂಟಿ. ಒಮ್ಮೆ ಡ್ಯೂಟಿಗೆ ಹೋಗ್ಬಿಡ್ತೀಯಾ? ಸ್ಕೂಲಿಗೆ ಒಲ್ಲೆ?
ಪಪ್ಪ ಪಪ್ಪ ಪಮ್ಮೆ ಡ್ಯೂಟಿ.
ಪಪ್ಪವ್ರ ಕಂಪ್ನಿಗೆ ಹೋಗ್ತೀಯಾ? ಅಂಗನವಾಡಿಗೆ ಹೋಗ್ಬೇಕು.
ಪಪ್ಪ ಪಮ್ಮೆ ಡ್ಯೂಟಿ.
ಹೇ ದಡ್ಡ.
ದಡ್ಡ, ನೀ ಶಾಣೆ ಇದೆಯಾ, ನಾನು ಶಾಣೆ ಅದಾನ? ಹಾಪ ಜಾನ ಯಾರು ಹೇಳು?
ಮಮ್ ತಾತಿ ತಟ್ಟು.
ಕಾರ್ಕಿ ಕಕ್ಕ ಆತಲ್ಲ. ಅಲ್ಲ, ಶಾಣೆ ಯಾರು?
ತಾತಿ ತಟ್ಟು ತಟ್ಟು.
ಅಲ್ಲ, ಜಾಸ್ತಿ ಫಾಲ್ ಹಚ್ಚೋದೇನು ಡೀಪಾಗಿ ಅಂತ ತೋರಿಸಿಲ್ಲ, ಯಾಕಂದ್ರೆ ಆಲ್ರೆಡಿ ನಾ ಒಂದು ವಿಡಿಯೋದೊಳಗೆ ಯಾವ ರೀತಿ ಫಾಲ್ ಮಾಡಬೇಕು ಅಂಥೇಳಿ ತೋರಿಸೀನಿ. ಈ ಸೀರೆ ಭಾಳ ಇಷ್ಟ ಆಯ್ತು ನನಗೆ. ಫುಲ್ ಎಲ್ಲ ಹಳ್ಳಿ ಕಲ್ಚರಲ್ ಪಿಕ್ಚರ್ಸ್ ಐತೆ ಈ ಸೀರೆ ಮೇಲೆ, ಹಾಗಾಗಿ ಇಷ್ಟ ಆಯಿತು. ಕಲರ್ ಕಾಂಬಿನೇಷನು ಚೆನ್ನಾಗಿತ್ತು. ಗ್ರೇ ಆ್ಯಂಡ್ ಮೆರೂನ್ ಐತೆ ಸೀರೆ ನೋಡಿದರೆ. ಹಾಗಾಗಿ ಈ ಸೀರೆದು ಒಂದು ಫಾಲ್ ಹಚ್ಚಬೇಕಿತ್ತು. ಹಚ್ಚೋದು ಮಾತ್ರ ಸುಮ್ಮನೆ ಹಾಗೆ ನಿಮ್ಗೆ ಇರಲಿ ಅಂಥೇಳಿ ಆ್ಯಡ್ ಮಾಡಿದೆ. ಇನ್ನು ಇದು ಬಂದು Mysuru silk, semi Mysuru silk, light Rama ಗ್ರೀನ್ಗೆ dark green ಐತೆ. ಕಲರ್ ಕಾಂಬಿನೇಷನ್ ಭಾಳ ಚೆನ್ನಾಗಿತ್ತು ಈ ಸೀರೆನೂ. ಫುಲ್ ಸಾಫ್ಟಾಗಿ ಭಾಳ ಫುಲ್ ಮೆತ್ತಗಂದ್ರೆ ಮೆತ್ತಗೆ ಭಾಳ ಚಂದ ಇತ್ತು. ನನಗೆ ಮಾತ್ರ ಇದು ಇಷ್ಟ ಆಯಿತು. ನಿಮಗೆಲ್ಲ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿರಿ. ಇದು ಪಿಂಕು ಬಾರ್ಡರ್ಲೆಸ್ ಸೀರೆ, ಇದು ಚೆನ್ನಾಗಿತ್ತು. ಇವು ಆಲ್ರೆಡಿ ಎರಡು ಫಾಲ್ ಹಾಕಿದೆ. ಫಾಲ್ ಹಾಕಿದ ಮೇಲೆ ನೆನಪಾಯಿತು, ಒಂದು ವಿಡಿಯೋ ಇದನ್ನು ಮಾಡ್ಕೋಬೇಕಿತ್ತು ಅಂಥೇಳಿ. ಆಮೇಲೆ ಅವು ಎರಡು ಮಾಡ್ಕೊಳ್ಳೋ ಟೈಮಿಗೆ ಇವು ಎರಡು ಮಾಡಿಟ್ಟಿದ್ದೆ. ಹಾಗಾಗಿ ಇವೆರಡು ಇದ್ರ ಜೊತೆನ ಶೇರ್ ಮಾಡಿದೆ. ಇನ್ನಿದು ಸಾಫ್ಟ್ ಸಿಲ್ಕ್ ಅಂತಾರಲ್ಲ, ಆ ಥರ ಸೀರೆ. ಇದು ಚೆನ್ನಾಗಿತ್ತು. ಕಲರು ಕನಕಾಂಬ್ರ ಕಲರು, ಗೋಲ್ಡ್ ಬುಟ್ಟ ಬುಟ್ಟ ಇತ್ತು. ಆದರೂ ನನಗೆ ಸಾಟರ್ಡೆ ಮೂರು ಸೀರೆಗಳು ಮಾತ್ರ ಫಾಲ್ ಹಚ್ಚೋಕ್ಕಾಯ್ತು. ಯಾಕಂದ್ರೆ ಇನ್ನು ಮಗ ಸ್ವಲ್ಪ ಮಧ್ಯೆ ಮಧ್ಯೆ ಕಾಡ್ತಾ ಇದ್ದ. ಹಾಗಾಗಿ ಸಂಡೇಗೊಂದು ಹಾಕೊಂಡ್ರಾಗತ್ತೆ ಬಿಡು, ಬೆಳಗ್ಗೆ ಎದ್ದು ಸ್ವಲ್ಪ ಬೇಗ. ಹಾಗಾಗಿ ಮೂರು ಸೀರೆ ಹಾಕ್ಕೊಂಡೆ.
ತಾತಿ ಅದು ಪಾಪ.
ಹೆಂಗೆ ಮಾಡ್ತಾನ ಅನ್ನ? ಹಂಗೆ ಮಾಡಬಾರ್ದು.
ಕಾಳ್ಗಿ ಯಾಕೆ ಹಂಗೆ ಹಚ್ಕೊಂಡು?
ಚಂದ ಹತ್ತೈತಿ?
ಇಲ್ಲ.
ಕಾಡ್ಗೆ ಯಾರು ಹಚ್ಚಾರ ಪೂಜೆ ನಿಂಗೆ?
ತಲ್ಲ ಮಮ್ಮಿ.
ಪಲ್ಲು ಮಮ್ಮಿ.
ಅಲ್ಲಿ ಇಲ್ಲ.
ಚಂದ ಐತಿ?
ಇಲ್ಲ.
ಚಂದ ಐತಿ? ಇಷ್ಟ ಆಯ್ತು? ಲವ್ you.
ಇತ್ತ.
ನೀ ಹೇಳು. ಲವ್ you mummy ಅನ್ನ.
ಮಡ ಮಡ.
ಆಗ ಚಂದಾಗ ಅನ್ಬೇಕು.
Love you mummy.
Bye mummy.
ಇನ್ನು ಮಧ್ಯಾಹ್ನಕ್ಕೆ ನಾವೇ ಇರೋದ್ರಿಂದ ಸ್ವಲ್ಪ ಮಕ್ಳಿಗೆ ಸಜ್ಜಕ ಮಾಡಿ ಅನ್ನ ಸಾಂಬಾರು ಮಾಡಿಕೊಂಡೆ. ಇನ್ನು ರಾತ್ರಿಗೆ ಯಜಮಾನ್ರು ಇರೋದ್ರಿಂದ ರೊಟ್ಟಿ ಅಲಸಂದಿ ಕಾಳು ಪಲ್ಯ ಮಾಡಿದೆ. ಮಾಡೋದು ವಿಡಿಯೋನೇನು ಹಾಕಲಿಲ್ಲ, ಯಾಕಂದ್ರೆ ರೊಟ್ಟಿ ಮಾಡೋ ವಿಡಿಯೋ ಹಾಕೇ ಹಾಕೀನಿ. ಹಾಗಾಗಿ ಸುಮ್ಮನೆ ಒಂದು ಕ್ಲಿಪ್ ಇರಲಿ ಅಂಥೇಳಿ. ಇನ್ನು ಇಷ್ಟು ಮಾಡೋದ್ರಾಗ ರಾತ್ರಿ ತನಕ ಆಯಿತು. ಇನ್ನು 3 ಸೀರೆ ಮಾತ್ರ ಕಂಪ್ಲೀಟ್ ಆಯಿತು, ಇನ್ನೂ ಒಂದು ಸೀರೆ ಮುಗಿಲಿಲ್ಲ. ಅದನ್ನು ಲಾಸ್ಟ್ ಒನ್ನು ಮಲಗೋ ಟೈಮಿಗೆಲ್ಲ ಕ್ಲೀನ್ ಮಾಡಿ ಏನೊಂದು 10 ನಿಮಿಷ ಅಲ್ಲ ಅಂಥೇಳಿ ಅದನ್ನು ಹಾಕಿ ಫಿನಿಶ್ ಮಾಡಿದೆ. ಈ ಸೀರೆ ಕಲರ್ ನೋಡಿರಿ, ಫುಲ್ ಎಲಿಫೆಂಟು ಎಷ್ಟು ಚೆನ್ನಾಗೈತಂದರೆ ಇದು ನನಗೆ ಭಾಳ ಇಷ್ಟ ಆಯಿತು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಯಾಕಂದ್ರೆ ನಮಗೂ ಅದೊಂಥರ ಖುಷಿ ಅನಿಸುತ್ತೆ. ಯಾಕಂದ್ರೆ ಮಾಡ್ತಾನೆ ಇರ್ತೀವಿ, ಒಂದು ಸಬ್ಸ್ಕ್ರೈಬ್ ಆಯಿತು ಅಂದ್ರೆ ಅದು ಎಷ್ಟೋ ಖುಷಿ ಕೊಡ್ತೈತಿ. ಹಾಗಾಗಿ ನೀವು ಖಾಲಿ ಇರೋ ಟೈಮ್ಗೆ ಈ ಥರ ಯಾವುದಾದ್ರೂ ಆ್ಯಕ್ಟಿವಿಟೀಸ್ ಪ್ಲ್ಯಾನಲ್ಲಿ ಈ ರೀತಿ ಮಾಡಿಕೊಡ್ರಿ. Thank you. Video subscribe ಮಾಡಿಕೊಂಡು ನೋಡಿ. ಧನ್ಯವಾದ.